ವಿಲ್ಸನ್ ಗಾರ್ಡನ್ನಲ್ಲಿ ಸಿಲಿಂಡರ್ ಸ್ಫೋಟದ ಬೆನ್ನಲ್ಲೇ ಅಲ್ಲಿಗೆ CM ಸಿದ್ದರಾಮಯ್ಯ ಅವರು ಈಗ ಭೇಟಿ ನೀಡಿದ್ದಾರೆ. ಅವಾಗ ಬ್ರೇಕಿಂಗ್ಸ್ ಅಪ್ಡೇಟ್ ದೊರೀತಾ ಇದೆ. ವಿಲ್ಸನ್ ಗಾರ್ಡನ್ ಮನೆಯಲ್ಲಿ ಸಿಲಿಂಡರ್ ಸ್ಫೋಟ. ಇನ್ನು ಈ ಸ್ಫೋಟದ ಹಿನ್ನೆಲೆಯಲ್ಲಿ ಓರ್ವ ಬಾಲಕ ಮೃತಪಟ್ಟಿದ್ದಾನೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. 10 ಮನೆ ಧ್ವಂಸ, ಮೂವರ ಸ್ಥಿತಿ ಗಂಭೀರ, 7 ಜನರಿಗೆ ಗಾಯ ಆಗಿದೆ. ಮನೆಯ ಮೂವರು ಸದಸ್ಯರಿಗೆ ಗಂಭೀರ ಗಾಯ ಆಗಿರುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ವಿಲ್ಸನ್ ಗಾರ್ಡನ್ನಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ. ವಿಲ್ಸನ್ ಗಾರ್ಡನ್ನಲ್ಲಿ ಸಿಲಿಂಡರ್ ಸ್ಫೋಟದ ಬೆನ್ನಲ್ಲೇ CM ಸಿದ್ದರಾಮಯ್ಯ ಅವರು ಅಲ್ಲಿಗೆ ಭೇಟಿ ನೀಡಿದ್ದಾರೆ. ಇನ್ನು ಓರ್ವ ಯುವಕ ಈ ಸ್ಫೋಟದಿಂದ ಬಾಲಕ ಮೃತಪಟ್ಟಿದ್ದಾನೆ. 10 ಮನೆ ಧ್ವಂಸ ಆಗಿದ್ದು 7 ಜನರು ಗಾಯಗೊಂಡಿದ್ದಾರೆ. ಮನೆಯ ಮೂವರು ಸದಸ್ಯರಿಗೆ ಈಗ ಗಂಭೀರ ಗಾಯ ಆಗಿದೆ. ಅಲ್ಲಿಗೆ CM ಸಿದ್ದರಾಮಯ್ಯನವರು ಭೇಟಿ ನೀಡಿದ್ದಾರೆ. 10 ಮನೆ ಧ್ವಂಸವಾಗಿದೆ, ಸಂಪೂರ್ಣವಾಗಿ ಚಿತ್ರ ಚಿತ್ರವಾಗಿದೆ. ಅಕ್ಕಪಕ್ಕದ ಬಿಲ್ಡಿಂಗ್ಗಳು ಕೂಡ ನಾಶವಾಗಿವೆ. ಅಕ್ಕಪಕ್ಕದ ಮನೆಯಲ್ಲಿರುವಂತಹ ಕೆಲವು ಜನರಿಗೂ ಕೂಡ ಗಾಯವಾಗಿದೆ. ಇನ್ನು ಆ ಮನೆಯಲ್ಲೇ ಇರುವಂತಹ ಮೂವರ ಸ್ಥಿತಿ ಗಂಭೀರವಾಗಿದೆ. ಓರ್ವ ಬಾಲಕ ಈಗ ಮೃತಪಟ್ಟಿದ್ದಾನೆ, ತನ್ನ ಕೊನೆ ಉಸಿರನ್ನ ಎಳೆದಿದ್ದಾನೆ. ವಿಲ್ಸನ್ ಗಾರ್ಡನ್ನಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಸ್ಫೋಟ ಸಂಭವಿಸಿದ್ದಕ್ಕೆ ಓರ್ವ ಬಾಲಕ ಮೃತಪಟ್ಟಿದ್ದಾನೆ. 10 ಮನೆ ಧ್ವಂಸ, ಮೂವರ ಸ್ಥಿತಿ ಗಂಭೀರ, 7 ಜನರಿಗೆ ಗಾಯ ಆಗಿದೆ. ಇನ್ನು ಮನೆಯ ಮೂವರು ಸದಸ್ಯರಿಗೂ ಕೂಡ ಗಂಭೀರವಾಗಿರುವಂತಹ ಗಾಯ ಆಗಿದ್ದು ಅಲ್ಲಿಗೆ ಈಗ CM ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿಗೆ ಭೇಟಿ ಕೊಟ್ಟು ಏನು ಅಲ್ಲಿ ಏನೇನು ತನಿಖೆ ಅನ್ನ ಮಾಡಿದ್ರು, ಅದ್ರ ಬಗ್ಗೆ ಏನಾದರೂ ಪರಿಹಾರವನ್ನ ಕೊಟ್ರ, ಈ ಬಗ್ಗೆ ಈಗ ಬ್ರೇಕಿಂಗ್ಸ್ ಲಭ್ಯವಾಗ್ತಾ ಇದೆ. ಘಟನಾ ಸ್ಥಳಕ್ಕೆ CM ಸಿದ್ದರಾಮಯ್ಯ ಭೇಟಿ. ಮೃತ ಬಾಲಕನ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ಘೋಷಿಸಿದ CM. ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಎನ್ನಲಾಗ್ತಾ ಇದೆ. ಕಸ್ತೂರಮ್ಮ ಎಂಬುವವರ ಮನೆಯಲ್ಲಿ ಈ ಒಂದು ಸ್ಫೋಟ ಸಂಭವಿಸಿದೆ. ವರಾಂಡ ರೀತಿಯ ಮನೆ ಆಗಿದ್ರಿಂದ ಎಲ್ಲಾ ಮನೆಗಳು ಈಗ ಬೀದಿಗೆ ಬಿದ್ದಿವೆ. ಹಾನಿಯಾದಂತಹ ಮನೆ ರಿಪೇರಿಗೆ ಸೂಚನೆಯನ್ನ ಈಗ ನೀಡಲಾಗ್ತಾ ಇದೆ. ಗಾಯಾಳುಗಳನ್ನ ಈಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಘಟನೆಯಲ್ಲಿ ಮುಬಾರಕ್ ಎಂಬ ಹುಡುಗ ಸಾವನ್ನಪ್ಪಿದ್ದಾನೆ, ಓರ್ವ ಬಾಲಕ ಸಾವನ್ನಪ್ಪಿದ್ದಾನೆ. 9 ಜನರಿಗೆ ಗಾಯವಾಗಿತ್ತು. ಕಸ್ತೂರಮ್ಮ ಅವರಿಗೆ ಜಾಸ್ತಿ ಗಾಯ ಆಗಿತ್ತು, ಅವರ ಸ್ಕಿನ್ ಸುಟ್ಟು ಹೋಗಿದೆ. ಇನ್ನು ಆಕೆಯ ಚಿಕಿತ್ಸೆಯನ್ನ ಸರ್ಕಾರ ಭರಿಸುತ್ತದೆ. ಪಕ್ಕದ ಮನೆಯವರ ಕಟ್ಟಡಗಳಿಗೂ ಹಾನಿಯಾಗಿದೆ. ಇದರ ಬಗ್ಗೆಯೂ ಕೂಡ ಗಮನ ಹರಿಸಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಈಗ ಹೇಳಿಕೆಯನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ, ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಸಿಲಿಂಡರ್ ಸ್ಫೋಟದ ಆಗಿರುವಂತಹ ಏನು ವಿಲ್ಸನ್ ಗಾರ್ಡನ್ ಇದೆ ಅಲ್ಲಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ನೀಡಿ ಪರಿಹಾರವನ್ನ 5 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತ ಎನ್ನಲಾಗ್ತಾ ಇದೆ. ಅಸಲಿಗೆ ನಡೆದಿದ್ದೇನು ಅಂತ ಇನ್ನೂ ತಿಳಿದು ಬಂದಿಲ್ಲ. ಕಸ್ತೂರಮ್ಮ ಎಂಬುವರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ.
ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತ ಹೇಳಿ, ಯಾಕಂದ್ರೆ ಏನು ವಾಸನೆ ಇಲ್ಲ ಅಲ್ಲಿ. ಬ್ಲಾಸ್ಟ್ ಆಗಿರ್ಬೋದು, ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ಅಂತಕ್ಕಂಥದ್ದು ಅಲ್ಲಿ ಪೊಲೀಸ್ನವರ ವರದಿ ಮತ್ತೆ BBMP ಅವರ ವರದಿನೂ ಕೂಡ ಅದೇ ಇದೆ.
ಫಾರೆನ್ಸಿಕ್ ಎಲ್ಲ.
ಇಲ್ಲಿ ಇದು ಒಂದು ವರಾಂಡ, ಚಿಕ್ಕ ಚಿಕ್ಕ ಮನೆಗಳಿದ್ದಾವೆ. ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಬಡವರು. ಇಮಿಡಿಯೇಟ್ ಆಗಿ ಮಹೇಶ್ವರ ರಾವ್ಗೆ ಹೇಳಿದ್ದೀನಿ, ಕೂಡಲೇ ಅವನ್ನೆಲ್ಲ ರಿಪೇರಿ ಮಾಡಿಕೊಡ್ಬೇಕು, ಮನೆಗಳನ್ನೆಲ್ಲ ರಿಪೇರಿ ಮಾಡಬೇಕು ಅಂತ. ಮತ್ತೆ ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ, ಸುಮಾರು 9 ಜನ ಇಂಜೂರ್ಡ್ ಆಗಿದ್ದಾರೆ, ಒಂದು ಡೆತ್ ಆಗಿದೆ, 10 ವರ್ಷದ್ದು. ಅದು ಪಕ್ಕದ ಮನೆ.
ದಯವಿಟ್ಟು ಸುಮ್ಮನಿರೋಣ.
ಪಕ್ಕದ ಮನೆ. ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ, ಅವನ ಗಂಡನ ಹೆಸರೇನು? ಕಸ್ತೂರಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ. ಇವ್ರಿಗೆ ಬರ್ನ್ ಆಗಿದೆ, ಬರ್ನ್. ನರಸಮ್ಮ ಸಂಜಯ್ ಗಾಂಧಿ 50 ವರ್ಷ, ಸಬ್ರೀನಾ ಬಾನು
ಸಂಜಯ್ ಗಾಂಧಿ.
35 ವರ್ಷ ಸಂಜಯ್ ಗಾಂಧಿ, ಮುಬಾರಕ್ ಅನ್ನೋರು ಸತ್ತೋಗಿರೋರು, ಮುಬಾರಕ್ ಅಂತಕ್ಕಂಥವ್ರು ಸತ್ತೋಗಿರೋರು ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಅಲ್ಲಿ ಸತ್ತೋಗಿದ್ದಾರೆ.
ಮಗು. ಮಗು ಸರ್.
ಫಾತಿಮಾ ಸಂಜಯ್ ಗಾಂಧಿ ಎಂದಿದ್ದು ಕಯಾಲ ಇಂದಿರಾ ಗಾಂಧಿ ಆಸ್ಪತ್ರೆ. ಸುಬ್ರಹ್ಮಣಿ 62 ವರ್ಷ, ಅಗಡಿ ಆಸ್ಪತ್ರೆ.
ಶೇಖ ನಜೀದುಲ್ಲಾ 37 ವರ್ಷ, ನಿಮಾನ್ಸ್ ಆಸ್ಪತ್ರೆ. ಪ್ರಮೀಳಾ 38 ವರ್ಷ, ಸಂಜಯ್ ಗಾಂಧಿ ಆಸ್ಪತ್ರೆ. ರಾಜೇಶ್.
ಇನ್ನು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದಂತಹ CM ಸಿದ್ದರಾಮಯ್ಯನವರು ಆ ಒಂದು ಮೃತ ಬಾಲಕನ ಕುಟುಂಬಕ್ಕೆ 5 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಘೋಷಣೆಯನ್ನ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಇದು ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತ ಅನ್ನಲಾಗ್ತಾ ಇದೆ. ಬಟ್ ಈ ಹಿನ್ನೆಲೆ ಏನಿದೆ ಎಂಬುದನ್ನ ತನಿಖೆಯನ್ನ ನಡೆಸಲಾಗುತ್ತೆ. ಸುಮಾರು 9 ಜನರಿಗೆ ಗಾಯ ಆಗಿದೆ. ಕಸ್ತೂರಮ್ಮ ಎಂಬ ಆ ಒಂದು ಮನೆಯಲ್ಲಿ ಏನ್ ಸಿಲಿಂಡರ್ ಸ್ಫೋಟಗೊಂಡಿತ್ತು, ಆ ಮನೆಯಲ್ಲಿ ಇರುವಂತಹ ಕಸ್ತೂರಮ್ಮ ಎಂಬುವವರಿಗೆ ಜಾಸ್ತಿ ಗಾಯ ಆಗಿತ್ತು. ಅವರ ಒಂದು ಚರ್ಮ ಸುಟ್ಟಂತಾಗಿದೆಯಂತೆ. ಇನ್ನು ಆಕೆಗೆ ಚಿಕಿತ್ಸೆಗೆ ಸರ್ಕಾರ ಭರಿಸುತ್ತಿದೆ ಅಂತ ಮಾಹಿತಿಯನ್ನ ಕೂಡ ಈಗ ನೀಡಲಾಗಿದೆ.